ನಮಸ್ತೆ, NAMMANE ADUGE ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಆರೋಗ್ಯಭರಿತವಾಗಿರುವಂಥ ಒಂದು ಡ್ರಿಂಕ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಇದ್ಯಾವುದಪ್ಪ ಅಂದರೆ ಶಂಖಪುಷ್ಪ ಹೂವಿನಿಂದ ಮಾಡಿರುವಂಥ ಡ್ರಿಂಕ್ ಇದು. ಇದನ್ನು ನಾನು ಬ್ಲೂ ಟೀ ಅಂತ ಕರಿತೀನಿ, ಏಕೆಂದರೆ ಇದು ಬ್ಲೂ ಕಲರ್ ಇದೆಯಲ್ಲ, ಅದಕ್ಕೋಸ್ಕರ ಬ್ಲೂ ಟೀ ಅಂತ ಕರಿತೀನಿ. ಮಕ್ಕಳ ಆರೋಗ್ಯ ವೃದ್ಧಿಗೆ ಮತ್ತು ನೆನಪಿನ ಶಕ್ತಿ ಹೆಚ್ಚಿಸೋದಕ್ಕೆ ಮತ್ತು ಏಕಾಗ್ರತೆ ವೃದ್ಧಿಸೋದಕ್ಕೆ ಈ ಹೂವಿನಿಂದ ಮಾಡಿರುವಂಥ ಈ ಡ್ರಿಂಕ್ನ ಅತಿ ಹೆಚ್ಚಾಗಿ ಬಳಸಿದ್ರೆ ತುಂಬಾ ಒಳ್ಳೆಯದು. ಸಾಮಾನ್ಯವಾಗಿ ಆಯುರ್ವೇದದಲ್ಲಿ ಶಂಖಪುಷ್ಪ ಹೂವಿನಿಂದ ಮಾಡಿರುವಂಥ ಸಿರಪ್ ಆಗಲಿ, ಇದರ ಲೇಹ್ಯ ಆಗಲಿ ಹೆಚ್ಚು ಬಳಸ್ತಾರೆ ಮಕ್ಕಳ ಆರೋಗ್ಯ ದೃಷ್ಟಿಯಿಂದ. ಅದರಲ್ಲೂ ಓದೋವಂಥ ಮಕ್ಕಳಿಗೆ ನೆನಪಿನ ಶಕ್ತಿ ಹೆಚ್ಚಿಸೋದಕ್ಕೆ ಇದು ತುಂಬ ಉಪಯುಕ್ತ ಅಂತಲೇ ಹೇಳ್ಬೋದು. ಈಗ ಇದನ್ನು ಸಿಂಪಲ್ಲಾಗಿ ಮಾಡೋದು ಹೇಗೆ ಅಂತ ನಾನಿಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಈಗ ಇದನ್ನು ಮಾಡೋದಕ್ಕೆ ನಾನೊಂದು ಪಾತ್ರೆಗೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನ ತಗೊಳ್ತಾ ಇದ್ದೀನಿ. ಈಗ ಇದನ್ನು ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದ್ದಿದ ಮೇಲೆ ನಾನಿಲ್ಲಿ ಶಂಖಪುಷ್ಪನ ಹೂವನ್ನ ಆ್ಯಡ್ ಮಾಡ್ತೀನಿ. ನಾನಿಲ್ಲಿ 6 ಶಂಖಪುಷ್ಪ ಹೂವುಗಳನ್ನ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಇರುತ್ತೆ ಶಂಖಪುಷ್ಪ ಹೂವು. ಇಲ್ಲಿ ನಾನು 6 ಹೂವುಗಳನ್ನ ತೊಗೊಂಡಿದ್ದೀನಿ. ಈಗ ಇದನ್ನು ನೀಟಾಗಿ ತೊಳೆದಿಟ್ಕೊಂಡಿದ್ದೆ. ಈಗ ಬಿಸಿನೀರಿಗೆ ಹಾಕಿ ಕುದಿಯೋದಕ್ಕೆ ಬಿಡ್ತೀನಿ. ಬಿಸಿನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಶಂಖಪುಷ್ಪವು ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಬೇಲಿಗಳೆಲ್ಲ ಈ ಗಿಡ ಇರುತ್ತೆ, ಸಿಗುತ್ತೆ ಸಾಮಾನ್ಯವಾಗಿ. ಅಕಸ್ಮಾತ್ ಸಿಗಲಿಲ್ಲ ಅಂದರೆ ತುಂಬ ಸಿಂಪಲಾಗಿ ಬೆಳ್ಕೋಬೋದು. ಮನೇಲೇ ಒಂದು ಪಾಟ್ನಲ್ಲಿ ಈ ಗಿಡನ ಹಾಕಿ ಬೆಳ್ಕೋಬೋದು. ನಾನು ಮನೇಲೇ ಗಿಡನ ಬೆಳೆಸಿ ಇವನ್ನ ಅತಿ ಹೆಚ್ಚಾಗಿ ಬಳಸ್ತಾ ಇರ್ತೀನಿ ಕೂಡ. ಮಕ್ಕಳ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ನಾವು ಕೂಡ ಇದನ್ನು ಸೇವಿಸ್ಬೋದು. ತುಂಬಾ ಇಮ್ಯುನಿಟಿ ಪವರ್ ಇದೆ ಇದರಿಂದ. ನೋಡಿ, ಇದನ್ನು ಒಂದು 2 ನಿಮಿಷ ಕುದಿಸ್ಕೋಬೇಕು. ಒಂದು 2 ನಿಮಿಷ ಕುದ್ದ ಮೇಲೆ ಆ ಹೂವಿನ ಬಣ್ಣ ಮತ್ತು ಅದರಲ್ಲಿರುವಂಥ ಒಳ್ಳೆ ಸತ್ವಗಳೆಲ್ಲ ಬಿಟ್ಕೊಂಡು ನೋಡಿ, ಹೂವು ಕೂಡ ಕಲರ್ ಚೇಂಜ್ ಆಗಿದೆ. ಅಂದರೆ ನೀಲಿ ಇದ್ದ ಹೂವು ವೈಟ್ ಕಲರ್ ಆಗಿಬಿಟ್ಟಿದೆ. ಅದರಲ್ಲಿರುವಂಥ ಕಲರೆಲ್ಲ ನೀರಿಗೆ ಬಿಟ್ಕೊಂಡಿದೆ. ಈಗ ಇದನ್ನು ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇದನ್ನು ಫಿಲ್ಟ್ರ್ ಮಾಡ್ತಾಯಿದ್ದೀನಿ. ಫಿಲ್ಟ್ರ್ ಮಾಡಿಬಿಟ್ಟು ಇದಕ್ಕೆ ನಾವು ಸ್ವಲ್ಪ ಬೆಲ್ಲದ ಪುಡಿ ಬೇಕಾದರೂ ಸೇರಿಸ್ಕೋಬೋದು, ಇಲ್ಲ ಅಂದರೆ ಜೇನುತುಪ್ಪ ಸೇರಿಸ್ಕೋಬೋದು. ನಮಗೆ ಯಾವುದು ಆಪ್ಷನಬಲು ಅದನ್ನು ಸೇರಿಸ್ಕೋಬೋದು. ನಾನಿಲ್ಲಿ ಮಕ್ಕಳಿಗೆ ಕೊಡೋದ್ರಿಂದ ನಾನಿಲ್ಲಿ ಇದಕ್ಕೆ ಸ್ವಲ್ಪ ಜೇನುತುಪ್ಪ ಮತ್ತು ನಿಂಬೆ ರಸನ ಸೇರಿಸಿ ಕೊಡ್ತೀನಿ. ತುಂಬಾ ಒಳ್ಳೆಯದು. ನಿಂಬೆ ರಸ ಮತ್ತು ಜೇನುತುಪ್ಪ ಹಾಕೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ನಾನಿಲ್ಲಿ ಒಂದು ಅರ್ಧ ಹೋಳಿನಲ್ಲಿ ಒಂದು ಅರ್ಧದಷ್ಟು ನಿಂಬೆಹಣ್ಣು, ಅಂದರೆ ಅರ್ಧ ಸ್ಪೂನಷ್ಟು ನಿಂಬೆ ರಸನ ಸೇರಿಸ್ತಾ ಇದ್ದೀನಿ. ನಿಂಬೆ ರಸ ಸೇರಿಸಿದ ಮೇಲೆ ಆ ನೀರಿಂದು ಬಣ್ಣನೇ ಚೇಂಜ್ ಆಗುತ್ತೆ. ನೋಡಿ, ನೀಲಿ ಕಲರ್ ಇದ್ದಿದ್ದು ಈಗ ನಿಧಾನವಾಗಿ ಪಿಂಕಿಶ್ ಆಗ್ತಾ ಇದೆ. ನೋಡಿ, ಎಷ್ಟು ಒಳ್ಳೆ ಕಲರೆಲ್ಲ, ನೋಡ್ತಾ ಇದ್ರೇ ಅಟ್ರಾಕ್ಟ್ ಆಗುವಂಥ ಕಲರ್ ಇದು. ಈಗ ಇದಕ್ಕೆ ಒಂದು ಸ್ಪೂನ್ನಷ್ಟು ಜೇನುತುಪ್ಪ ಸೇರಿಸ್ತಾ ಇದ್ದೀನಿ. ಹೇಳ್ಬೇಕಂದ್ರೆ ಶಂಖಪುಷ್ಪ ಹೂವು ಒಂದು ಸ್ವಲ್ಪ ಲೈಟಾಗಿ ಒಗುರು ಒಗುರು ಅನಿಸುತ್ತೆ ನೀರು. ಅದಕ್ಕೋಸ್ಕರ ಸ್ವಲ್ಪ ಜೇನುತುಪ್ಪನೋ ಇಲ್ಲ ಬೆಲ್ಲನೋ ಸೇರಿಸಿದ್ರೆ ಮಕ್ಕಳಿಗೆ ಕುಡಿಯೋದಕ್ಕೆ ಹಿಂಸೆ ಅನಿಸೋದಿಲ್ಲ, ತುಂಬ ಖುಷಿಯಿಂದ ಕುಡಿತಾರೆ ಕೂಡ. ನೋಡಿ, ಇಷ್ಟೇ ನಾನಿಲ್ಲಿ ಬಳಸಿರೋದು ಶಂಖಪುಷ್ಪ ಹೂವು ಮತ್ತು ನಿಂಬೆ ರಸ ಮತ್ತು ಜೇನುತುಪ್ಪ. 3 ಇಂಗ್ರೀಡಿಯೆಂಟ್ಸಲ್ಲೇ ಬಹಳ ಸುಲಭವಾಗಿ ಮಾಡ್ಕೋಬೋದಂಥ ಒಂದು ಸಿರಪ್ ಅಂತಲೂ ಹೇಳ್ಬೋದು, ಇಲ್ಲ ಅಂದರೆ ಬ್ಲೂ ಟೀ ಅಂತಲೂ ಹೇಳ್ಬೋದು. ಆಪ್ಷನಬಲ್, ನಿಮಗೆ ಯಾವ ರೀತಿ ಬೇಕಾದರೂ ಇದನ್ನು ಕರಿಬೋದು. ಒಟ್ಟಿನಲ್ಲಿ ಆರೋಗ್ಯಭರಿತವಾಗಿರುವಂಥ ಒಂದು ಡ್ರಿಂಕ್ ಇದು. ನೀವು ಮನೇಲಿ ಮಕ್ಳಿಗೆ ಮಾಡಿಕೊಡಿ, ಹೆಲ್ದಿಯಾಗಿರಿ. Thank you for watching.